ಮದುವೆ ಆಗೋ ಟೈಮ್ದೊಳಗೆ ಇಲ್ಲೇ ಮಹಾರಾಷ್ಟ್ರದೊಳಗೆ ಒಬ್ರು ಶ್ರೇಯಾ ಮನೋದ್ ಅಂತ ತಿಳ್ಕೊಂಡು ಒಬ್ಬ ಹೆಣ್ಮಗಳು ಮದುವೆ ಆಯ್ತು. ಭಾಳ ವರ್ಷದ ಹಿಂದೆ ಯೂಟ್ಯೂಬ್ನಾಗ ಹೊಡೆದು ನೋಡ್ರಿ ಗೊತ್ತಾಗ, ಶ್ರೇಯಾ ಮನೋದ್ ಅಂತ ಆ ಹೆಸರು. ನೋಡ್ರಿ, ಮದುವೆ ಬಂತಲ್ಲ, ಗಂಡನ ಮನೆಯವರು ಆಂಧ್ರ ಕೊಟ್ಟೈತೆ ಆ ಹೆಣ್ಮಗಳನ್ನ, ಆ ಹೆಣ್ಮಗಳು ಮಹಾರಾಷ್ಟ್ರಕ್ಕೆ. ಗಂಡನ ಮನೆಯವರು ಸಿಕ್ಕಾಪಟ್ಟೆ ಶ್ರೀಮಂತರದಾರ, ಅವ್ರ ಮನೆಯವರು ಸಿಕ್ಕಾಪಟ್ಟೆ ಶ್ರೀಮಂತರದಾರ. ಆ ಹೆಣ್ಮಗಳ ವಿಚಾರ ಏನು ಮಾಡಿದ್ರು ಅಂದ್ರೆ, ಇಬ್ಬರು ಕೂಡ ಅಂಡರ್ಸ್ಟ್ಯಾಂಡಿಂಗ್ ಬಂದ್ರು. ನೋಡ್ರಿ, ನಾವು ಶ್ರೀಮಂತರು ನೀವು ಶ್ರೀಮಂತರು, ಇಲ್ಲೇ ಕುತ್ಕೊಂಡು ಇಬ್ಬರು ಕೂಡ ರೊಕ್ಕ ಖರ್ಚು ಮಾಡಿ ಸಿಕ್ಕಾಪಟ್ಟೆ ರೊಕ್ಕ ಹಾಳು ಮಾಡೋದಕ್ಕಿಂತ ಒಂದಿಷ್ಟು ಏನಾದ್ರೂ ಅದನ್ನು ಬಡವ್ರಿಗೆ ಕೊಡೋಣಲ್ಲ. ಇದನ್ನೇ ಅಪ್ಪ ಬಸವಣ್ಣವ್ರು ಹೇಳಿದ್ರು. ಅದನ್ನು ಹೇಳಿದ್ರೆ ಭಾಳ ಮಂದಿ ಸಿಟ್ಟು ಬರ್ತೈತೆ. ಸ್ವಾಮಿಗಳು ಲಗ್ನ ವಿರೋಧ ಮಾಡ್ತಾರೆ, ಸ್ವಾಮಿಗಳು ಅದನ್ನು ಮಾಡಬೇಡ ಅಂತಾರೆ, ಇದನ್ನು ಮಾಡಬೇಡ. ನಿನ್ನ ಒಂದಿಷ್ಟು ಹಣ ಸಮಾಜಕ್ಕೆ ವಿನಿಯೋಗ ಆಗ್ಬೇಕನ್ನೋದನ್ನು ಹೇಳ್ಬೇಕೇ ಹೊರತಾಗಿ ಅಲ್ಲಿ ಬೇರೆ ಉದ್ದೇಶ ಯಾವುದನ್ನು ವಿರೋಧ ಮಾಡ್ಬೇಕಂತಲ್ಲ. ನೋಡಿ, ಇಬ್ಬರೂ ಕೂಡ್ಕೊಂಡು ಏನು ಮಾಡಿದ್ರು ಅಂದ್ರೆ, ಗಂಡ ಹೆಂಡತಿ ಆಗೋರು ಇಬ್ಬರೂ ಕೂಡ್ಕೊಂಡು ವಿಚಾರ ಮಾಡಿ ಮನೆ ಮನೆಗೆ ಹೋಗಿ ಅಡ್ಡಾಡಿ ಯಾರು ಬಡತನದ ರೇಖೆಗಿಂತ ಭಾಳ ಕೆಳಮಟ್ಟದೊಳಗದಾರ ಅಂಥವ್ರು 108 ಮಂದಿಯನ್ನು ತಾವ ಮನೆ ಮನೆಗೆ ಹೋಗಿ ಅಡ್ಡಾಡಿ ಲಿಸ್ಟ್ ಮಾಡಿ ಅವ್ರು ಏನು ಮಾಡಿದ್ರು ಅಂದ್ರೆ ಎಲ್ಲರಿಗೂ ಹೋಗಿ ಲಗ್ನ ಪತ್ರ ಕೊಟ್ಟು ಬಂದ್ರು. ಭಾಳ ಮಂದಿ ಲಗ್ನ ಪತ್ರ ಶ್ರೀಮಂತರು ಯಾರಿಗೆ ಕೊಡ್ತಾರೆ ಅಂದ್ರೆ ತಮಗಿಂತ ದೊಡ್ಡವ್ರು ಯಾರು ಇರ್ತಾರೆ ಅವ್ರಿಗೆ ಹೋಗಿ ಲಗ್ನ ಪತ್ರ ಕೊಟ್ಟು ಬರ್ತಾರೆ. ಕೊಟ್ಟು ಬರ್ತಾರಿಲ್ರಿ. ಶ್ರೀಮಂತರು ಶ್ರೀಮಂತರ ಲೆವೆಲ್ನಾಗಿದ್ದವ್ರು ಲಗ್ನ ಪತ್ರ ಕೊಡ್ತಾರೆ. ಆದ್ರೆ ಅವ್ರು ಏನು ಮಾಡಿದರು, ತಮಗಿಂತ ಯಾರು ನಿಜವಾದ ಬಡವರು ಅದಾರ ಅವ್ರ ಮನೆಗೆ ಹೋಗಿ ಹುಡ್ಕೊಂಡು ಬಂದು ಲಗ್ನ ಪತ್ರ ಕೊಟ್ಟರು. ಲಗ್ನ ಪತ್ರ ಕೊಟ್ಟಾಗ ಯಾಕೆ ಏನು ಕೇಳಿಲ್ಲ, ಅವರಾಗಲೇ ಬಂದು ಲಗ್ನ ಪತ್ರ ಕೊಟ್ಟಾರ ಅಂದ್ರೆ ಬಡವ್ರ ಹೃದಯ ಹೆಂಗಿರ್ತೈತೆ ನೋಡ್ರಿ. ಒಮ್ಮೊಮ್ಮೆ ಬಡವ್ರು ಭಾಳ ದೊಡ್ಡವ್ರಾಗ್ಬಿಡ್ತಾರೆ, ಭಾಳ ದೊಡ್ಡ ದೊಡ್ಡ ಶ್ರೀಮಂತರು ಭಾಳ ಸಣ್ಣವ್ರಾಗ್ಬಿಡ್ತಾರೆ ಒಮ್ಮೊಮ್ಮೆ. ನೋಡ್ರಿ, ಮನ್ಯಾಗ ಶ್ರೀಮಂತನ ಲಗ್ನ ಬಂದಿತ್ತು, ಶ್ರೀಮಂತನ ಮನ್ಯಾಗ ಆಳು ದುಡಿತಿರ್ತಾವಲ್ಲ, ಶ್ರೀಮಂತನ ಮನ್ಯಾಗ ಮಗನ ಲಗ್ನ ಬಂದಿತ್ತು. ಮಗನ ಲಗ್ನ ಬಂದಾಗ ಮತ್ತು ಮನ್ಯಾಗಿದ್ದಾಗ ಆಳು ಕಾಳಿಗಿನ ಎಲ್ಲರಿಗಿನ ಅರ್ಬಿ ತರ್ಬೇಕಂತ ತಿಳ್ಕೊಂಡು ನಿಮಗೆ ಭಾಳ ಕರೆ ಕರೆ ಹೇಳ್ತೀನಿ ರೀ ಅವರ, ಬಹುತೇಕ ಯಾವ ಮಠಾಧಿಪತಿಗಳವ್ರು ಮಾಡ್ಯಾರಿಲ್ಲ ಗೊತ್ತಿಲ್ಲ, ನಮ್ಮ ಅಲ್ಲಂಪ್ರಭು ಅಜ್ಜವ್ರ ಮನಸ್ಸು ಎಂಥ ದೊಡ್ಡದಂತಂದ್ರೆ ಈ ಸಂಸ್ಥೆ ಒಳಗೆ ಅವ್ರ ಕೈಯಾಗ ಕೆಲಸ ಮಾಡುವಂಥ ಸಿಬ್ಬಂದಿ ಏನದಾರಲ್ಲ, ಎಲ್ಲ ಸಿಬ್ಬಂದಿಗೆ ತಾವ ಹೋಗಿ ಬಹುತೇಕ ಒಂದು 3-4 ಲಕ್ಷ ರೂಪಾಯಿ ಅರಿವಿ ತೊಗೊಂಡು ಬಂದು ಎಲ್ಲ ಸಿಬ್ಬಂದಿ ಕೊಡುವಂಥ ಪ್ರಯತ್ನವನ್ನು ಅಲ್ಲಮ ಪ್ರಭು ಅಜ್ಜರು ಮಾಡ್ತಾರಪ್ಪ ಅಂತಂದ್ರೆ ಇದಕ್ಕೆ ದೊಡ್ಡ ಗುಣ ಅಂತಾರೆ ನೋಡ್ರಿ. ಅವ್ರು ಪ್ರೀತಿಸುವಂಥ ಹೃದಯ ಇರ್ತದಲ್ಲ, ಆ ಹೃದಯ ಇದ್ರೆ ಆಟ ಬರ್ತೈತೆ ಅದು, ಇಲ್ಲ ಅಂತಂದ್ರೆ ಬರಕ್ಕೆ ಸಾಧ್ಯ ಇಲ್ಲ. ಅದು ಎಲ್ಲರಿಗೂ ಬರ್ತದ. ಯಾವಾಗ ಶ್ರೀಮಂತರ ಮನ್ಯಾಗ ಲಗ್ನ ಇತ್ತು, ಆಳು ಕಾಳಿಗೆ ಏನಾದ್ರೂ ಅರ್ಬಿ ತರ್ಬೇಕಂತೇಳಿ ಅದ ದೊಡ್ಡ ಅಂಗಡಿ ಒಳಗೆ ಒಂದು 300 ರೂಪಾಯಿ ರೇಟ್ ಇರುವಂಥ ಸೀರೆ ತೆಗೆದು ತೋರಿಸ್ರಿ ಅಂತಂದ್ರೆ ಅವ್ರು 300 ರೂಪಾಯಿ ಯಾಕೆ ನೀವು ಕೇಳಕತ್ತೀರಿ, ಇಷ್ಟು ದೊಡ್ಡ ಶ್ರೀಮಂತರು ಅಂದಾಗ, ನನಗಲ್ರಿ ನಮ್ಮ ಮನ್ಯಾಗ ಕೆಲಸ ಮಾಡೋ ಆಳ ಮಕ್ಕಳಿಗೆ ಅಂತ ಆ ಹೆಣ್ಮಗಳು ಅಂದ್ಲ. ನಮ್ಮ ಮನ್ಯಾಗ ಏನು ಅಡುಗೆ ಮಾಡಕ್ಕೆ ಬರ್ತಾಳಲ್ಲ ಅವಳಿಗೆ ಬೇಕಾದ 300 ರೂಪಾಯಿ ಸೀರೆ ಅಂದಾಗ ಮತ್ತು ಅಕ್ಕಿ ಅಂತಾಳ, ನಮ್ಮ ಅವ್ವರ್ ಯಜಮಾನಿ ಅವ್ವರ್ ನನಗೆ ಸೀರೆ ಕೊಡ್ಸಾಕತ್ತಾರಂದ್ರೆ ಅವ್ರ ಮಗನಿಗೆ ಏನಾದ್ರೂ ನಾನು ಕೊಡ್ಬೇಕಲ್ಲ ಅಂತ ಅವ್ರ ಮನೆಗೆ ಏನು ಕೆಲಸ ಮಾಡ್ತಿದ್ಲಲ್ಲ ಆಕಿನೂ ಅದ ಅಂಗಡಿಗೆ ಬಂದು, ಆಕಿನೂ ಅದ ಅಂಗಡಿಗೆ ಬಂದ ಕೂಡಲೇನ ಈ ಹೆಣ್ಮಗಳನ್ನ ನೋಡಿದ್ನಲ್ಲ ಅವ ಅಂಗಡಿ ಮಾಲಕ, ಅವ ತಂದು 200 ರೂಪಾಯಿ ಅರ್ಬಿ ಮುಂದಿಟ್ಟ. ಅವಾಗ ಆಕಿ ಏನೋ ಒಂದು ಮಾತು ಅಂದಂದ್ರೆ ಅದನ್ನೆಲ್ಲ ತಲೆಗಿಟ್ಕೋಬೇಕು. ಶ್ರೀಮಂತ ಹೆಣ್ಮಗಳ ಆಳ ಮಕ್ಕಳಿಗೆ ಬೇಕಂತ ತಿಳ್ಕೊಂಡು 300 ರೂಪಾಯಿ ಸೀರೆ ತೆಗಿ ಅಂದ್ರೆ ಈಕಿನ್ನ ಬಡವಾಗಿರ್ತಕ್ಕಂಥ ಹೆಣ್ಮಗಳ ಅವ್ರಿಗೆ ಗಿಫ್ಟ್ ಕೊಡ್ಬೇಕಂತ ತಿಳ್ಕೊಂಡು ಅವನ ಅಂಗಡಿಗೆ ಬಂದ್ರೆ 200 ರೂಪಾಯಿ ಸೀರೆ ಮುಂದೆ ಇಟ್ರೆ, ಇದು ನನಗಲ್ರಿ, ನಮ್ಮ ಯಜಮಾನ್ರ ಮಕ್ಕಳ ಲಗ್ನ ಐತಿ, 5,000 ರೂಪಾಯಿ ಸೀರೆ ಇದ್ರೆ ತೆಗಿರಿ, ಆಕೆ ಗಿಫ್ಟ್ ಕೊಡ್ಬೇಕಂತ ಹೇಳ್ತಾಳ. ಅಂದ್ರೆ ನೀವೇನು ಒಂದೇದಕ್ಕೆ ಕೊಡಿದ್ರು? ಎದಕ್ಕೆ ಕೊಡಿದ್ರಿ ಅವರ? ಎರಡನೇದಕ್ಕೆ ಕೊಡಿದ್ರಲ್ಲ? ಹಂಗಂದ್ರೆ ನಾಳೆ ಬರ್ತೀವಿ ನಾವು 5-5 ಸಾವಿರ ರೂಪಾಯಿ ಇಸ್ಕೊಳಕ್ಕೆ. ಅಜ್ಜಾರ ಏನು ಮಾಡ್ತೀರಿ ಬಿಡ್ರಿ ಅಂತೀರಿ. ಯಾವಾಗ ಹೆಣ್ಮಗಳ ಹಿಂಗೆ ಹೋಗಿ ಕೇಳಿದ ಕೂಡಲೇ ಎಲ್ಲ ಬಡವರು ತಮಗೆ ಬೇಕು ಬೇಕು ಬೇಕಾಗಿದ್ದು ನೋಡ್ರಿ, ಅತಿ ಶ್ರೀಮಂತಕ್ಕೆ ತಮಗೆ ಬೇಕಾದಂಥ ಗಿಫ್ಟ್ ಎಂಥದ್ದು ಕೊಟ್ರು ಅವ್ರು ಏನಂತ ವಿಚಾರ ಮಾಡ್ತಾರೆ, ಏ ಅದು ಭಾಳ ಅಂದ್ರೆ ನಮ್ಗೆ ಸಂಬಂಧ ಇಲ್ಲದು ತೊಗೊಂಡು ಹೋಗಿಡ್ತಾರೆ ಎಲ್ಲಾರ. ಅವ್ರಿಗೆ ಅತಿ ಇದು ಅನಿಸಿರ್ಬೇಕದು, ಸಣ್ಣದ ಇರುವಲ್ಲಕ್ಕ ಅವ್ರಿಗೆ ಬೇಕಾಗುವಂಥ ವಸ್ತು ಕೊಡ್ಬೇಕು. ಹಾಗಾಗಿ ನೋಡ್ರಿ, ಯಾವಾಗ 108 ಕುಟುಂಬಗಳು ಹೆದರಿ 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 ದೊಡ್ಡ ಶ್ರೀಮಂತರ ಲಗ್ನಕ್ಕೆ ಹೊಕ್ಕಾರ. ಹೋದ ಕೂಡ್ಲೇನ ಆ ಹೆಣ್ಮಗಳು ಇವ್ರು ಬರೋದನ್ನ ಕಾಯಕತ್ತಿದ್ಲು. ಬಂದ ಕೂಡ್ಲೇನ ಎಲ್ಲ ಶ್ರೀಮಂತರನ್ನ ದೊರೆದು ಹಾಕಿ ಇಬ್ಬರು ಗಂಡ ಹೆಂಡತಿ ಬಂದು ಇವ್ರಷ್ಟನ್ನು ಸ್ವಾಗತ ಮಾಡ್ಕೊಂಡು ಒಳಗೆ ಕರ್ಕೊಂಡು ಹೋಗಿ ಸ್ವತಃ ಅವ್ರಿಗೆ ತಂದಿರುವಂಥ ಸಣ್ಣ ಪುಟ್ಟ ಗಿಫ್ಟ್ಗಳನ್ನು ಹಂಬಲದಿಂದ ಇಸ್ಕೊಂಡು ಅವ್ನು ಚಂದಾಗಿ ಇಟ್ಟು ಆಮೇಲೆ ಅಕ್ಕಿ ಕಾಳು ಹಾಕಿಸ್ಕೊಂಡು ಅವ್ರು ಎಲ್ಲರೂ ಊಟ ಗೀಟ ಎಲ್ಲ ಆದಮೇಲೆ ಅವ್ರ ಗಿಫ್ಟ್ ಇಸ್ಕೊಂಡು ಎಲ್ಲರ ಕೈಯಾಗ ಒಂದೊಂದು ಚಾವಿ ಕೊಟ್ರಂತ. ಚಾವಿ ಕೊಟ್ಟು ಕೂಡ್ಲೇನ ಏನು ಚಾವಿ ಅಂತ ತಿಳ್ಕೊಂಡು ಎಲ್ಲರೂ ದಿಗ್ಭ್ರಮೆ ಆದ್ರೆ ಅವಾಗ ಅವ್ರು ಹೇಳಿದ್ರು, ಶ್ರೇಯಾ ಮನೋದು ಮತ್ತು ಅವ್ರ ಗಂಡ, ನೋಡಿ ನಿಮ್ಮ ಮನೆ ಇಲ್ಲೊಂದು ನಮ್ಗೆ ಗೊತ್ತದ, ನಾವು ಸಂಕ್ಷಿಪ್ತವಾಗಿ ಮದುವೆ ಮಾಡಿಕೊಂಡು ನಮ್ಮ ಮದುವೆ ಖರ್ಚಾಗುವಂಥ ಹಣದೊಳಗೆ 108 ಡಬಲ್ ಬೆಡ್ರೂಮ್ ಇರ್ತಕ್ಕಂಥ ಮನೆಗಳನ್ನು ಕಟ್ಟಿ ಅದರ ಚಾವಿ ನಿಮಗೆ ಕೊಡ್ತೀವಿ ಅಂತ ತಿಳ್ಕೊಂಡು ಕೊಟ್ಟಾರಲ್ಲ, ಒಮ್ಮೆ ಜೋರು ಚಪ್ಪಾಳಿ ಎಲ್ಲರೂ ಹೊಡಿಬೇಕು ಅವ್ರಿಗೆ. ಹಾಂ.